ಓರ್ತಾರೆ ನಂದಲ್ಕ ಶ್ರೀಕಾಂತ್ ಭಟ್ರನ ಒಂಜನ ನಂಬರ್ ದರ್ಲು ಅಡ್ಡೂರು ಕರೆಕ್ಟ್. ವಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಒಂಜನ ನಂಬರ್ ದರ್ಲು ಮೂಳೂರು ಕರೆಕ್ಟ್. ಬಲದ ಮಲ ವಿಭಾಗದ ಸೆಮಿಫೈನಲ್ the ಸಾಲೆ 11.33 ಸಮ ಸಮ. ಇತ್ತ ಬತ್ತನ ಸಮ ಸಮ 11.33.
ನಂದಳಿಕೆ ಬಿ ಮಿಜಾರು ಪ್ರಸಾದ್ ನಿಲಯ ಬಿ ಅಣ್ಣ ಬಲೆ ಕರತಲ ಬಲೆ.
ಅಲೇ ಅಡ್ಡೂರ್ ಕರೆ ಬೋಳರ ತ್ರಿಶಾಲ್ಕೆ ಪೂಜಾರಿಗೆ ಮೂಳೂರು ಕರೆ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋಶ್ ಎರಡನೇ ನಂಬರ್ ದೆರ್ಲೆ ಅಡವಲಾಯ ವಿಭಾಗದ ಸೆಮಿಫೈನಲ್ ಸಾಲ್. ಮೂರ್ ಕರೆತ್ತ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ಟರ್ ಎರಡನೇ ನಂಬರ್ ದೆರ್ಲು 11:44, 11:50. ಭಾಗವಹಿಸಿನ ಮುಜ್ಜತೆ ಅಡ್ಡಪಲಾಯ್ದಿರ್ಲಿಡೆ ಫೈನಲ್ ಪ್ರವೇಶ ಮಲ್ದರೆ ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋಶ್ ಶೆಟ್ಟರ್ನ ಎರಡನೇ ನಂಬರ್ ದೆರ್ಲು. ನಂದಳಿಕೆ ಶ್ರೀಕಾಂತ ಭಟ್ರ ಎರಡನೇ ನಂಬರ್ ದೆರ್ಲು ಅಡ್ಡಲು ಕರೆಕ್ಟ್. ವಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ನ ಎರಡನೇ ನಂಬರ್ ದೆರ್ಲು ಮೂಳೂರು ಕರೆಕ್ಟ್. ಮೂರು ಕರೆತ್ತ ಮೂರು ಕರೆತ್ತ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ ದೆರ್ಲು. ಭಾಗವಹಿಸ್ತಾಯಿನ 7 ಜೊತೆ ಬಲ್ಲದ ಮಲ್ಲಿರ್ಲಿಡು ಫೈನಲ್ ಪ್ರವೇಶ ಮಲ್ದಿರು ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ ದೆರ್ಲು. ಫೈನಲ್ ಪ್ರವೇಶ ಮಲ್ದನ ಮಿಜಾರ್ ಪ್ರಸಾದ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟರ್ ಎರಡನೇ ನಂಬರ್ ದೆರ್ಲ ಗಿಡ ಏನಾರು ಮಿಜಾರ್ ಅಶ್ವತ್ಪುರ ಶ್ರೀನಿವಾಸ್ ಗೌಡರು.
11.98, 10.98, 11.56.
ಅಣ್ಣ ನಾವರ್ದ ಮಲ್ಲ ಸಾಲ್ದಕಲು ಬಲೆ ಬರ್ತಾರೆ.
ಬರ್ತಾರೆ. ಬೆಲ್ಲೂರು ಗೋಲ್ದಡಿ ಗೋಪಾಲ್ ಶೆಟ್ಟನ ಎಡ ನಂಬರ್ದಲ್ಲಿ ಅಡ್ಡೂರ್ದ ಕರೆಕ್ಟ್. 80 ಬಡೆ ಒಟ್ಟು ಕಳ್ಳಪಾಪು ಶ್ರೀಕಾ ಸಂದೀಪ್ ಶೆಟ್ಟನ ಎಲ್ಲ ಮುಳು ಕರೆಕ್ಟ್. ನಾಯರ್ದ ಎಳ್ಳೆ ವಿಭಾಗದ ಸೆಮಿಫೈನಲ್ ಸ್ಪರ್ಧೆ. ಅಡ್ಡೂರ್ದ ಕರೆತ್ತ, ಅಡ್ಡೂರ್ದ ಕರೆತ್ತ, ಅಡ್ಡೂರ್ದ ಕರೆತ್ತ. ಬೆಳ್ಳೂರು ಗೋಲ್ದಡಿ ಗುಣಪಾಲ್ ಶೆಟ್ಟನ ಎರಡನೇ ನಂಬರ್ ತೆರಲಿ ಭಾಗವಹಿಸಾದನ 57 ಜೊತೆ ಇರಲಿಡಿ. ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಂತೀರಿ. 11-14, 11-29, ಮೂರು ಕಟ್ಟು ಬತ್ತನ ಫೈನಲ್ ಪ್ರವೇಶ ಮಂತನ ಬೆಳ್ಳೂರು ಗೋಲ್ದಾಡಿ ಗುಣಪಾಲ್ ಶೆಟ್ನ ಎರಡು ನಂಬರ್ ಗಿಡನಾರು ಮಾಸ್ತಿಕಟ್ಟೆ ಸ್ವರೂಪೇರು.
ಬಲೆ ಅಲ್ಲೇ
ನಾವು ಆ ಕ್ಷೇತ್ರ ಮೂಲ ಕರೆಕ್ಟ್, ಬೋಳದ ಗುತ್ತದಾಗಲಿ ಅಡ್ಡೂರ್ ಕರೆಕ್ಟ್. ನಾವರದ ಮಲ್ಲ ವಿಭಾಗದ ಸೆಮಿಫೈನಲ್ ಸಾಲ್ ಮೂಳೂರು ಕರೆತ್ತ, ಮೂಳೂರು ಕರೆತ್ತ. ನಾವೊಂದು ಆಶಿತ ಐಶಾನಿ ವಿಶ್ವನಾಥ ಪೂಜಾರನರ್ಲು 10.98, 11.04. ಭಾಗವಹಿಸೈನ 18 ಜೊತೆ ನಾಬಿರ್ದ ಮಲ್ಲರ್ಲಿಡೆ ಸುರೂತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ನಾವೊಂದ ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರನರ್ಲು. ಫೈನಲ್ ಪ್ರವೇಶ ಮಲ್ದ ನಾವೊಂದ ಆಶ್ರಿತ ಐಶಾನಿ ವಿಶ್ವನಾಥ ಪೂಜಾರ್ ನೆರ್ಲಗಿಡ ಐನಾರು ಮಿಜಾರ ಅಶ್ವತ್ಪುರ ಶ್ರೀನಿವಾಸ್ ಗೌಡರ್.
ಕಾಂತಾವರ ಬೇಲಾಡಿ ಬಾವ ಡಾಕ್ಟರ್ ಪ್ರಜೋತ್ ಶೆಟ್ನ ಒಂಜಿನ ನಂಬರ್ದ ಅಡ್ಡಪಾಲದ ಒತ್ತೇರ್ಲೋ.
ಕಾಂತಾವರ ಬೇಲಾಡಿ ಬಾಬಾ ಡಾಕ್ಟರ್ ಪ್ರಜೋತ್ ಶೆಟ್ಟರ್ನ ಎ.
ಹಲೋ ಪೂಜಾನ ಬಲ್ಲುದೆಲ್ಲಿ ಸಾಲ್ಗ ಅಲ್ಲೇ
ಕೂರ್ತಾರೆ ಇರುವೈಲಪ್ಪಾನಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲಿ ಮೂಳೂರು ಕರೆಕ್ಟ್. ಕಕ್ಕೆಬದ ಪೆರಂಗಾಲು ಬಾಬು ತನ್ಯಪ್ಪ ಗೌಡರನೆಲ್ಲ ಅಡ್ಡೂರು ಕರೆಕ್ಟ್. ನಾವರದ ಮಲ ವಿಭಾಗದ ಕುಡಂಜಿ ಸೆಮಿ ಫೈನಲ್ ಸ್ಪರ್ಧೆ. ಮೂಳೂರು ಕರೆತ್ತ, ಮೂಳೂರು ಕರೆತ್ತ, ಮೂಳೂರು ಕರೆತ್ತ. ಇರುವೈಲಪ್ಪಾನಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲೂ ಸುರೂತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡರ್ಕರೆ ಕಂಬಳಕುಟ್ಟೋಡು ಭಾಗವಹಿಸ ನಾವರದ ಮಲ ವಿಭಾಗದ 24 ಜೊತೆ ಕುಡುಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. ಇರುವೈಲುಪ್ಪಾನಿಲ ಬಾಡ ಪೂಜಾರನ ಒಂದನೇ ನಂಬರ್ದರ್ಲು 10.79, 11.00. ಫೈನಲ್ ಪ್ರವೇಶ ಮಲ್ದರ ಇರುವೈಲುಪ್ಪಾನಿಲ ಬಾಡ ಪೂಜಾರನ ಒಂದನೇ ನಂಬರ್ದಲ್ಲಿ ಗಿಡನಾರಿ ಬಂಬ್ರಾಣ ಬೈಲು ವಂದಿತ್ ಶೆಟ್ರು.
ಆಯ್ತು ಬರೀಕೆ ಕಡಂದಲೆ ಮುಡ ಬೆಟ್ಟದಕ್ಕಲ್ಲ ಲೊರೆಟ್ಟೋ ಮಹಾಲ್ ತೋಟದಕ್ಕಲ್ಲ. ಬಲೆ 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 ಬಲೆ. ಕೊಡ್ತಾರೆ.
ಅನಂತಾಡಿ ವೈಶಾಖ ವೈಭವ್ ಮಡಿವಾಳ್ರನೆಲ್ಲ ಮೂಳೂರು ಕರೆಕ್ಟ್. 80 ಬಡಕ ಬಿಟ್ಟು ಕಲ್ಲಬಾಪು ಶೇಖ ಸಂದೀಪ್ ಶೆಟ್ಟರ್ನೆಲ್ಲೂ ಅಡ್ಡೂರು ಕರೆಕ್ಟ್. ಬಲದಲ್ಲಿ ಭಾಗದ ಸುರುತ ಸೆಮಿ ಫೈನಲ್ ಸ್ಪರ್ಧೆ. ಮೂಳೂರು ಕರೆತ್ತ, ಮೂಳೂರು ಕರೆತ್ತ, ಮೂಳೂರು ಕರೆತ್ತ. ಅನಂತಾಡಿ ವೈಶಾಖ್ ವೈಭವ್ ಮಡಿವಾಳ್ರನೆಲ್ಲು ಭಾಗವಹಿಸನ ಬಲ್ಲದಲ್ಲಿ ಭಾಗದ 13 ಜೊತೆ ಸುರುತ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರಿ. 11.37, 11.40, 0.03. ಫೈನಲ್ ಪ್ರವೇಶ ಮಲ್ದನ ಅನಂತಾಡಿ ವೈಶಾಖ್ ವೈಭವ್ ಮಡಿವಾಳ್ರನ ಎಲ್ಲನ ಗೆಡನಾರಿ ಉಜಿರೆ ಸ್ಪಂದನ್ರು.
ಬಲೆ.
ನಂದಳಿಕೆ ಶ್ರೀಕಾಂತ್ ಭಟ್ಟನ ಒಂದನೇ ನಂಬರ್ ಅಡ್ಡೂರು ಕರೆಕ್ಟ್. ಮಿಜಾರ್ ಪ್ರಸಾದ್ ನಿಲಯ ಪ್ರಖ್ಯಾತ್ ಶಕ್ತಿ ಪ್ರಸಾದ್ ಶೆಟ್ಟನ ಒಂದನೇ ನಂಬರ್ ಮೂಳೂರು ಕರೆಕ್ಟ್. ಬಲದ ವಿಭಾಗದ ಕುಡಂಜಿ ಸೆಮಿ ಫೈನಲ್ ಸ್ಪರ್ಧೆ.
ಅಡ್ಡೂರು ಕರೆತ್ತ, ಅಡ್ಡೂರು ಕರೆತ್ತ, ಅಡ್ಡೂರು ಕರೆತ್ತ ನಂದಳಿಕೆ ಶ್ರೀಕಾಂತ್ ಭಟ್ಟಣ ಒಂದಿನ ನಂಬರ್ದಿರಲು ಭಾಗವಹಿಸನ್ನ ಬಲದ ವಿಭಾಗದ 7 ಜೊತೆಗಡೆ ಕುಡುಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ ನಂದಳಿಕೆ ಶ್ರೀಕಾಂತ್ ಭಟ್ಟಣ ಒಂದನೇ ನಂಬರ್ದಿರಲು ಫೈನಲ್ ಪ್ರವೇಶ ಮಲ್ದನ ನಂದಳಿಕೆ ಶ್ರೀಕಾಂತ್ ಭಟ್ಟಣ ಒಂದನೇ ನಂಬರ್ದಲ್ಲಿ ಎಂಕಟೇನಾರೆ ಬಂಬ್ರಾಣ ಬೈಲು ಬಂದಿತ್ ಶೆಟ್ರೆ 11.44 11.56 ಮೂಳೂರು ಕರೆತ.
ಅಣ್ಣ ಬಲ್ಲುದೆಲ್ಲ ಸಾಲಕ್ಕ ಬಲೆ.
ಬಳ್ಳದ ವಿಭಾಗದ ಫೈನಲ್ ಕರೆದಪ್ಪರ ನಂದಳಿಕೆ ಶ್ರೀ
ಅಲ್ಲೇ ಅಡ್ಡೂರ್ಕರೆ ನಿಟ್ಟ ಬರಪಾಡಿಗೆ ಮೂಳೂರ್ಕರೆ ಬೆಳ್ಳೂರು ಗೋಳಿದರಿ ಗುಣಪಾಲ್ ಶೆಟ್ಟನ ಒಂದಿನ ನಂಬರ್ ದರ್ಲೆಗೆ. 11-10 ಸಮ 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 ಸಮ. ಅಲ್ಲೇ ಮೂಳೂರ್ಕರೆ ಕಡನಲೆ ಮೊಡಾಯಿ ಬೆಟ್ಟದಗಳಿಗೆ ಅಡ್ಡೂರ್ಕರೆ ಲೊರಟ್ಟ ಮಾಲ್ ತೋಟದಗಳಿಗೆ ಬಲ್ಲು ಸೆಮಿಫೈನಲ್ ಸಾಲೆ. ಮೂಳೂರು ಕರೆತ್ತ, ಮೂಳೂರು ಕರೆತ್ತ ಕರಂದಲ ಮೊಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಲುಪಾಡಾರನೆರ್ಲು ಭಾಗವಹಿಸ್ತಾ 13 ಜೊತೆ ಬಲ್ಲುದೆಲ್ಲಿರ್ಲಡೆ ನನಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದೆರೆ. 11:33 11:36 .03 ಫೈನಲ್ ಪ್ರವೇಶ ಮಲ್ದನ ಕಡಂದಲ ಮಡಾಯಿ ಬೆಟ್ಟು ವಿಶ್ವನಾಥ ನಿವಾಸ ಕಾಳುಪಾಣಾರ ನೆರ್ಲಗಿಡ ಭಟ್ಕಳ ಶಂಕರ್.
ಬಲ್ಲುದ ಎಲ್ಲರನ್ನ ಫೈನಲ್ the ಕರೆದಪ್ಪರ ಅನಂತಾಡಿ ವೈಶಾಖ್ ವೈಭವ್ ಮಳಿವಾಳಿರ್ಲ ಕಡದಲೆ ಮುಡಾಯ್ಬೆಟ್ಟು ವಿಶ್ವನಾಥ ನಿವಾಸ ಕಾಳುಪಾಣರ್ಲ.
ನಿಟ್ಟಪರಪಾಡಿ ಸುರೇಶ್ ಕೋಟೆ ಅಂಡರ್ ನಂಬರ್ದಲ್ಲಿ ಅಡ್ಡೂರು ಕರೆಕ್ಟ್. ಬೊಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟನ ಮುಂದಿನ ನಂಬರ್ದಲ್ಲಿ ಮೂಳೂರು ಕರೆಕ್ಟ್. ನಗರದಲ್ಲಿ ಭಾಗದ ಸೆಮಿಫೈನಲ್ ಸ್ಪರ್ಧೆ. ಮೂಳೂರು ಕರೆತ್ತ, ಮೂಳೂರು ಕರೆತ್ತ, ಮೂಳೂರು ಕರೆತ್ತ. ಬೆಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟನ ಮುಂದಿನ ನಂಬರ್ದಲ್ಲೂ ಭಾಗವಹಿಸನ ನಾವರದಲ್ಲಿ ಭಾಗದ 57 ಜೊತೆ ಎರಡೆಡೆ ಸುರೂತ ವರ್ಷದ ಗುರುಪುರದ ಮೂಳೂರು ಅಡ್ಡೂರು ಜೋಡುಕೊರೆ ಕಮಲಕೊಟ್ಟಡೆ ಕುಡಂಜಿ ಸೆಮಿಫೈನಲ್ ಫೈನಲ್ ಪ್ರವೇಶ ಮಲ್ದಿರೆ. ಬೆಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟನ ಒಂದನೇ ನಂಬರ್ದರ್ಲು 11:21, 11:52 ಅಡ್ಡೂರು ಕರೆತ. ಫೈನಲ್ ಪ್ರವೇಶ ಮಲ್ದನ ಬೆಳ್ಳೂರು ಗೋಳಿದಡಿ ಗುಣಪಾಲ್ ಶೆಟ್ಟನ ಒಂದನೇ ನಂಬರ್ದಲ್ಲಿ ನಿಗಡನಾರೆ ಕುಂದಬಾರಂದಾಡಿ ಮಾಸ್ತಿಕಟ್ಟೆ ಸ್ವರೂಪ್ ಕುಮಾರ್. ಫೈನಲ್ ಕರೆದಪ್ಪರ ಬೆಳ್ಳೂರು ಗೋಳಿದಡ್ಡಿ ಗುಣಪಾಲ್ ಶೆಟ್ಟನ ಎ ಬೊಕ್ಕ ಬಿ ಏರ್ಲಿನ ಪರವಾದ.